ಯಾರಿಗೆ ಓಟ್ ಹಾಕಿದ್ರಿ?
ಯಾರಿಗೂ ಹಾಕಿಲ್ಲ ಅಣ್ಣ.
ಓಟ್ ಹಾಕಿಲ್ವಾ?
ಓಟ್ನ ಹಾಕಿಲ್ಲ ಅಣ್ಣ. ನಾಮಿನೇಷನ್ ಮಾಡಿದ್ದೀನಿ, ನಾಮಿನೇಷನ್ ಮಾಡಿದ್ದೀನಿ ಅಲ್ಲಿ.
ನಾಮಿನೇಷನ್?
ಹಾಂ.
ನೀವೇ ನಾಮಿನೇಷನ್ ಮಾಡ್ಬಿಟ್ರಿ?
ಹಾಂ, ಆಯ್ತು.
ಹಾ, ಸರಿ ಬಿಡಪ್ಪ, ನೀನೇ ಗೆಲ್ಲೋದು.
ನಾವು ಗೆಲ್ಲಕ್ಕಲ್ಲ ಅಣ್ಣ.
ನೀನೇ ತಾನೇ ನಾಮಿನೇಷನ್ ನೀನೇ ತಾನೇ ನಾಮಿನೇಷನ್ ಮಾಡಿರೋದು?
ಕಣ. ಹ್ಞೂ, ನಾನೇ.
ಹಂಗಾರೆ ನೀವೇ ನೀವೇ ಓಟಿಗೆ ನಿಂತು ಬಿಟ್ಟಿರಿ.
ಹ್ಞೂ, ಆಯ್ತು. ಯಾವುದು ಬೇಡಿ ಅಣ್ಣ.
ಆ ನಿಮ್ಮ ಹೆಸರೇನು?
ಬಸಮ್ಮ.
ಬಸಮ್ಮ, ಯಾರು ಗೆಲ್ಬೋದು?
ನಾನು ಹೊಳೆ ನರಸೀಪುರದಲ್ಲಿ ನನಗೆ ಗೊತ್ತು.
ಹೊಳೆ ನರಸೀಪುರದಲ್ಲಿ?
ಹ್ಞೂ, ಹೊಳೆ ನರಸೀಪುರದಲ್ಲಿ ಯಾರು ಗೆದ್ದಿತಾರೋ. ನಾನು ಹಾಕೋದು ಹಾಕಿದ್ದೀನಿ ಹುಲ್ಲೋರೆ.
ಹುಲ್ಲೋರೆ?
ಹ್ಞೂ.
ಹುಲ್ಲೋರೆ?
ಹ್ಞೂ.
ಓ, ಈ ಸಲ ಹೊರೆ ಹೊತ್ಕೊ ಹೋಗಲೇ.
ಇಲ್ಲ, ತಂದಿದ್ದೀನಿ ಅದು.
ಏನ?
ಅದ ತ- ಹುಲ್ಲೋರ್ಗೆ ಹಾಕಿದ್ದೀನಿ ಅಂತ.
ಹೌದಾ? ಏನ?
ಇಲ್ಲಿ ಹಾಕಿದ್ದೀನಿ. ಹ್ಞೂ ನೋಡಿ, ಹ್ಞೂ ಹಾಕಿದ್ದೀನಿ.
ಯಾರು ಗೆದ್ದು ಯಾರು ಗೆಲ್ಬೋದು?
ನೋಡಿ, ನಿಮ್ಮ ತಾಲೂಕ್ ನನ್ಗೆ ಹೆಂಗ್ ಗೊತ್ತು?
ನಮ್ ತಾಲೂಕಲ್ಲ, ನಿಮ್ ತಾಲೂಕಿಗೆ ನಾವು ಬಂದಿವಿ.
ನಾನು ಅರ್ಕಲ್ಗೂಡ ತಾಲೂಕು.
ಅದಕ್ಕನ ಹಾಸನ?
ಹಾ, ಹಾಸನ.
ಹಂಗಾರೆ ಹುಲ್ಲೋರೆ ಹೊತ್ಕೊ ಹೋಗದೆ ಈ ಸಲ. ಎಲ್ಲಿಗೆ ಹೋಗೋದೋ ಗೊತ್ತಾಗಲ್ಲ ನೋಡೋಣ ತಾಳಿ, ಇನ್ನೊಂದು ವಾರ ಎಲ್ಲಿಗೆ ಹೋಗೋದು ಅಂತ. ಆ ನಮಸ್ಕಾರ ಕಣ, ಬಾಣ ಇಲ್ಲಿ. ಎಲ್ಲೋದೆ? ಎಲ್ಲಿ ಕಿಟ್ ಬ್ಯಾಗ್ ಎತ್ಕೊ ಊರ್ ಬಿಡ್ತಿದೆ. ಏನಪ್ಪ, ಏನ್ ಹೆಸರು ನಿಮ್ದು?
ನಂಜೇಗೌಡ. ನಂಜೇಗೌಡ.
ಗೌಡ್ರೆ, ಏನ್ರಿ ಈ ಸಲ ಏನಾಗ್ಬೋದ್ರಿ? ಏನಾಗ್ಬೋದು ಇಲ್ಲಿ ಹಾಸನಲ್ಲಿ?
ಕಾಂಗ್ರೆಸ್.
ಏ ಯಾಕೆ ಜೆ ಡಿ ಎಸ್ ಇಲ್ವೇ?
ಇಲ್ಲ.
ಏನು ಕತೆಗಳು ಕೇಸ್ಗಳಿವು ಏನಂತೀರಿ?
ಅದಕ್ಕೆ ಆಗಿರೋದು. ಹಾ ಹಾ ದುರಂಕಾರ ಇರೋದಕ್ಕೆ ಆಗಿರೋದು.
ಹಂಗಂತೀರ?
ಇನ್ನೇನು?
ಏನ್ ದುರಂಕಾರ?
ಸರ್ವನಾಶ ಆಗೋಯ್ತಾರೆ, ಸಾಕು ಬಿಡಿ.
ಅಯ್ಯೋ, ಏ ಬರ್ರ ಹುಡುಗ್ರ. ಆ ಬಾಣಲೆ, ಏನಣ್ಣ ಹೆಸರು?
ಲಕ್ಷ್ಮೀಶ್ ಅಂತ.
ಲಕ್ಷ್ಮೀಶ್. ಓ ಇರಮ್ಮ ಬಸಮ್ಮ ನೀನು. ಆಯ್ತು, ಆ, ನೀ ಫುಲ್ ನಿನ್ನ ವೈರಲ್ ಅಳಿಕೆ. ಏನ್ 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 ನಿಮ್ಮ ಹೆಸರೇನಂದ್ರೆ?
ಲಕ್ಷ್ಮೀಶ್ ಅಂತ.
ಲಕ್ಷ್ಮೀಶ್ ಅವ್ರೆ, ಯಾರು ಗೆಲ್ಬೋದ್ರಿ ಹೊಳೆ ನರಸೀಪುರದಲ್ಲಿ?
ಹೊಳೆ ನರಸೀಪುರ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅದೇ ಹಾಸನ.
ಅನ್ನೋದಕ್ಕಿಂತ ಮೋದಿ. ಹಾಸನ, ಹಾಸನ ಅನ್ನೋ ಮೋದಿಗಿದ್ರೆ ಒಳ್ಳೇದು ಅಂತ. ಮೋದಿ.
ಆ, ಮೋದಿ ಭಾರತದಲ್ಲಿ.
ಅದು ನೋಡಿ ಓಟ್ ಹಾಕಿರೋದು.
ಹೌದಾ? ಮತ್ತೆ ಇವೇನ್ರಿ ಇವು ಕತೆಗಳು?
ಅವೆಲ್ಲ ಇದ್ದೇ ಇರುತ್ತೆ, ಅದು ಸತ್ಯ ಇನ್ನೂ ಇದಾಗಬೇಕಲ್ಲ.
ಹಂಗಂತೀರಾ? ನಿಮ್ ಪ್ರಕಾರ ಏನಂತೀರಾ? ಸತ್ಯನಾ ಸುಳ್ಳ ಸುಮ್ನೆ ಹಿಂಗೇನ್ ರಾಜಕೀಯನ?
ಅದು ನೋಡಕ್ ಹೋಗಿಲ್ವಲ್ಲ ಅದು.
ನೋಡಿಲ್ವಾ?
ಹ್ಮ್. ಇಲ್ಲ, ಟಿವಿ ತೋರಿಸ್ತಿದಿರಲ್ಲ, ಅದು ಗೊತ್ತು. ಇನ್ನೂ ಇದು ಮಾಡ್ತಾರಲ್ಲ, ರಿಪೋರ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ. ಹಾಂ.
ಒಡಲ್ ನಿಮ್ಗೆ ನಂಬಿಕೆ ಇಲ್ಲ?
ನಂಬಿಕೆ ಇಲ್ಲ.
ಒಟ್ಟು ಈ ಸಲ ಯಾರು ಪ್ರಧಾನಮಂತ್ರಿ ಯಾರು?
ಮೋದಿನೇ.
ಹಾಸನಲ್ಲಿ?
ಮೋದಿನೇ.
ಒಟ್ಟು ಮೋದಿ, ಯಾವನ್ ಬೇಕಾಗಿಲ್ಲ, ಮೋದಿ ಹಂಗಂತೀರಾ? ಹ್ಮ್, ಓಕೆ. ನಿಮ್ಮ ಹೆಸರೇನ್ರಿ?
ತಿಮ್ಮರಾಜು.
ತಿಮ್ಮರಾಜ್ ಅವ್ರೆ, ಯಾರು ಗೆಲ್ಬೋದ್ರಿ?
ಶ್ರೇಯಸ್ ಪಟೇಲ್ ಗೆಲ್ತಾನೆ.
ಏನ?
ಶ್ರೇಯಸ್ ಪಟೇಲ್ ಗೆಲ್ತಾನೆ.
ಶ್ರೇಯಸ್ ಪಟೇಲ್ ಗ್ಯಾರಂಟಿ?
ಗ್ಯಾರಂಟಿ.
ಯಾಕೆ ಗೆಲ್ಬೇಕವ್ರೆ?
ಗೆಲ್ಬೇಕು, ಹೊಸದಾಗಿ ಬರ್ಬೇಕು ಅವರು, ಆಯ್ಕೆ ಆಗುವ ಆಗ್ಬೇಕು ಹೊಸದಾಗಿ.
ಹಾ.
ಹಾ, ಬರೀ ಹಳಬರ್ನೆ ತಗೊಂಡೋದ್ರೆ ಏನ್ ಮಾಡೋದು?
ಹಂಗಂತೀರಿ?
ಹಾ.
ಹಾ. ಅಲ್ಲ ಕಣ್ರಿ, ಇವು ಏನ್ ಕತೆಗಳಿವು?
ಖಾತೆಗಳ ಬಗ್ಗೆ ನಮಗೆ ಗೊತ್ತಿಲ್ಲ, ಅದು ಉಂಟು, ಅದ್ರ ಬಗ್ಗೆ ನಮ್ಗೇನ್ ಕೇಳ್ತಾರೆ? ಹಾ, ನಾವ್ ಹೇಳೋದು ಇಷ್ಟೇ.
ಹಾ. ಅಲ್ಲ, ನಾನ್ ಕೇಳೋದು ಇಷ್ಟಯ, ತಪ್ಪು ಯಾರು, ಒಪ್ಪು ಯಾರು?
ಹಾ, ತಪ್ಪೇ ತಪ್ಪು ತಪ್ಪೇ, ಇಷ್ಟೇ ನಾವ್ ಹೇಳೋದು. ಇದಕ್ಕೆ ಇದಕ್ಕೆ ಹೇಳೋದೇ ಇಷ್ಟು ನಾನು.
ಏನಂತೀರಾ?
ಹಾ.
ಮಾದೇವಪ್ಪನವ್ರೆ, ಏನಾಗ್ಬೋದ್ರಿ ಹೊಳೆನರಸೀಪುರದಲ್ಲಿ, ಹಾಸನಲ್ಲಿ?
ಏನಾಗ್ಬೇಕು?
ಯಾರು ಗೆಲ್ಬೋದು?
ಹಾಂ, ಯಾರು ಗೆಲ್ತಾರೆ? ಯಾರು ಹೇಳಕ್ ಬರಲ್ಲ. ಫೈಟ್ ಐತೆ ಒಟ್ಟು.
ಫೈಟ್ ಐತೆ.
ಫೈಟ್ ಐತೆ.
ಆ, ಯಾರು, ಪ್ರಜ್ವಲ್ ರೇವಣ್ಣನೋ ಅಥವಾ ಶ್ರೇಯಸ್?
ಹ್ಮ್, ಶ್ರೇಯಸ್ಸು ಗೆಲ್ಬೋದು, ಇಲ್ಲ ಅವ್ರು ಗೆಲ್ಬೋದು.
ಅವ್ರದ್ದೇನ್ ಕತೆ ಇದು? ನೀವೇನಂದ್ರಿ ಅವ್ರದ್ದು ಕತೆ ಬಗ್ಗೆ?
ಅವು ಕಟ್ಕೊಂಡು ನಮ್ಗೇನು ಬಡವ್ರಿಗೆ? ದೊಡ್ಡ ದೊಡ್ಡವ್ರ ಕತೆ ಕಟ್ಕೊಂಡು ಬಡವ್ರಿಗೆ ಏನಪ್ಪ?
ಅವ್ರಿಗೆ ಯಾಕೆ ಅಂತೀರಾ?
ಅವ್ರದ್ದು ಹೆಂಗಾದ್ರೂ ಪಾಸ್ ಆಗುತ್ತೆ, ನಮ್ದು ಏನಾರ ಸಿಗಾಕೊಂಡ್ರೆ.
ಗೋವಿಂದ ಗೋವಿಂದ ಅಂತ.
ಗೋವಿಂದ ತಿರುಪತಿ ಗೋವಿಂದ
ನಾವು ಸಾಮಾನ್ಯರು, ಸಾಮಾನ್ಯರು ಯಾವತ್ತೂ ಕಷ್ಟ.
ಹಾಕ್ಬಿಡ್ತಾರೆ ನಮ್ಮಂತರಾದ್ರೆ. ದೊಡ್ಡವರಾದ್ರೆ ಪಾಸ್ ಆಯ್ತು.
ಹಂಗಂತೀರಾ? ಓಕೆ ನೋಡ್ರಿ, ನಿಮ್ಮ ಹೆಸರು?
ನನ್ನ ಹೆಸರು ಭೈರಣ್ಣ ಅಂತ, ನಗರ್ತಿ. ನಾವೆಲ್ಲ ಕಾಂಗ್ರೆಸ್ ಕೊಟ್ಬಿಟ್ಟಿದ್ವಿ ಉತ್ತಮ ಜನಕ್ಕೆ. ಅವ್ನು ಗೆಲ್ತಾನೆ ಅಂತ ಒಂದು ಭರವಸೆ.
ಓಕೆ, ನಮಸ್ಕಾರ ಅಣ್ಣ.
ಮಂಡ್ಯ, ಮಂಡ್ಯ ಸರ್, ನಮ್ಮ ಮಂಡ್ಯ.
ಪರವಾಗಿಲ್ಲ ಕಣ, ಪರವಾಗಿಲ್ಲ. ಪ್ರಧಾನಮಂತ್ರಿ ಯಾರು ಬೇಕಣ್ಣ?
ಪ್ರಧಾನಮಂತ್ರಿ ಮೋದಿ ಆಗಬೇಕು.
ಸರಿ, ಈಗ ನೀವು ಇಲ್ಲೆಲ್ಲ ನೋಡ, ಹೊಳೆ ನರಸೀಪುರದಲ್ಲಿ ಹಿಂಗೈತೆ ವ್ಯವಹಾರ, ಮಂಡ್ಯದಲ್ಲಿ ಏನಾಗ್ಬೋದು?
ಮಂಡ್ಯದಲ್ಲೇ ಜ ಕುಮಾರಸ್ವಾಮಿ.
ಕುಮಾರಸ್ವಾಮಿ ಅವರು ಬರ್ತಾರೆ.
ಪಕ್ಕ?
ಪಕ್ಕ ಪಕ್ಕ.
ಅಲ್ಲ ಕಣ್ರಿ, ಇವೆಲ್ಲ ಇವು ಕತೆಗಳು.
ಇವ್ರ ಕತೆಗಿಂತ ಅವ್ರ ಮುಖ್ಯ, ಅವ್ರ ಮುಖ್ಯ, ಅವ್ರದ್ದು ಯಾವುದು ಇಲ್ವಲ್ಲ.
ಯಾವ್ದು ಇಲ್ವಲ್ಲ. ಹೌದು.
ಈ ಕತೆ ನೋಡಿದಾಗ ನಿಮ್ಗೆ ಏನ್ ಅನಿಸ್ತದೆ? ಯಾವ್ದು ಸರಿ ಅನ್ಸುತ್ತೋ?
ನಮ್ದು ಚೆನ್ನಾಗಿರ್ಬೇಕು, ನಮ್ಮ ನಮ್ಮ ಇದು ಮೇಲ್ಕೋಟೆ ವಿಧಾನಸೌಧ ನಮ್ಗೆ ಚೆನ್ನಾಗಿರ್ಬೇಕು ನಮಗೆ. ಹೌದು.
ಓಕೆ, ನಿಮ್ದು ಅದೇ.
Okay sir.
ಸರಿ, ನಮಸ್ಕಾರ ಮೇಡಮ್ ಅವ್ರೆ, ಏನ್ರಿ ನಿಮ್ಮ ಹೆಸರು? ಅಯ್ಯೋ ನಾಚ್ಕತವಲ್ಲಪ್ಪ, ಹೇಳಿ ಪರವಾಗಿಲ್ಲ, ಹೆಸರು ಹೇಳಿ.
ಆಶಾ ಅಂತ.
ಓಟ್ ಹಾಕಿದ್ರಾ? ಯಾವೂರು?
ಇದು ಗೋವಿಂದ.
ಇದು ಇದು ಅಂತ ಊರೈತಾ?
ಗೋವಿಂದ. ಗೋವಿಂದನಹಳ್ಳಿ.
ಗೋವಿಂದನಹಳ್ಳಿ. ಆಯ್ತು, ತಮಾಷೆ ಸುಮ್ಮನೆ. ಹಾ, ಮತ್ತೆ ಸೀರಿಯಸ್ ತಗೊಬಿಟ್ಟಿರಿ. ಈಗ ಯಾರು ಯಾರು ಗೆಲ್ಬೋದು ಇಲ್ಲಿ ಹೊಳೆ ನರಸೀಪುರದಲ್ಲಿ, ಹಾಸನಲ್ಲಿ?
ಹಾಸನಲ್ಲಿ ನಮ್ಗೆ ಯಾರಾದ್ರೂ ಬಂದ್ರು ಪರವಾಗಿಲ್ಲ.
ಒಂದಿತ್ತು ಬಾಯಿ ತುದಿಗೆ ಹಂಗೆ ಒಂಚೂರು ಯೋಚನೆ ಮಾಡ್ಬಿಟ್ಟು ಟೈನ್ ಟೊಸಕ್ ಹಂಗೆ ಪಸಕ್.
ನಮ್ಗೆ ಮೋದಿಯವರು ಬರ್ಬೇಕು.
ಹಂಗಾರೆ ಇಲ್ಲಿ ಪ್ರಜ್ವಲ್ ರೇವಣ್ಣ ಅಂತ ಇರಿ. ಸರಿ, ಅವೆಲ್ಲ ಕತೆಗಳು ಕೇಳಿದ್ರಲ್ಲ, ಈಗ ನ್ಯೂಸ್ ನೋಡಿರ್ತೀರಿ, ನಿಮ್ಮ ಅಭಿಪ್ರಾಯ ಏನು?
ತಪ್ಪೋ ಸರಿನೋ ಯಾರು ತಿಳಿದು ನೋಡಿರಲ್ಲ, ಯಾರಿಗೂ ಗೊತ್ತಿರಲ್ಲ. ಯಾರು ಬೇರೆಯವರೆಲ್ಲ ಏನು ಕರೆಕ್ಟಾಗೇ ಇದ್ದಾರೆ, ನಾವು ಕರೆಕ್ಟಾಗಿರ್ತೀವಿ ಅನ್ನೋದು ಇನ್ನೊಬ್ರಿಗೆ ಗೊತ್ತಿರುತ್ತಾ? ನಮ್ಮದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕೇ ಹೊರತು ಬೇರೆಯವ್ರದ ಹಿಂಗೆ ಅಂತ ತೋರಿಸ್ತಾ ಇದ್ರೆ ಬೆಟ್ಟು, ನಾವು ಒಬ್ರನ್ನ ತೋರಿಸ್ತಾ ಇದ್ರೆ ಮೂರು ನಮ್ಮನ್ನ ತೋರಿಸ್ತಾ ಇರುತ್ತಲ್ವಾ?
ಮಾತಾಡಕ್ ಬರಕಿಲ್ಲ, ಮಾತಾ ಮಾತಾಡಕ್ ಬರಕಿಲ್ಲ, ನಾಚ್ಕೊಂಡ್ ನಾಚ್ಕೊಂಡ ಹಿಂಗ್ ಬಿಟ್ಟಲಕ್ಕ ಡೈಲಾಗ. ಆ ನಿಮ್ಮ ಹೆಸರು? ನೀವು ಅಷ್ಟೇ, ಆ ಮಾತಾಡಕ್ಕಿಲ್ಲ ಮಾತಾಡಕ್ಕಿಲ್ಲ ಅಂತ ಒಂದ್ ನಾಲ್ಕು ಮಾತಾಡ.
ಅವ್ರವ್ರದ್ದು ಅನ್ಭೋಗಿಸ್ಕೊಂತಾರೆ. ನಿ- ನಿಯತ್ತಿದ್ರೆ ಅವ್ರದ್ದು ದೇವ್ರು ಎಲ್ಲಾರು ಕಾಪಾಡುತ್ತಾನಲ್ವಾ ದೇವ್ರು.
ತಪ್ಪಿದ್ರೆ ಅನುಭವಿಸ್ತಾರೆ, ಇಲ್ಲ ಅಂತಾರೆ ಬದುಕ್ತಾರೆ.
ಹೌದೌದು.
ನೀವು ಮಾತಾಡಕಿಲ್ವಾ? ನಿಮ್ಮ ಹೆಸರೇನು ಹೇಳಿ ಆಯ್ತು?
ಹೇಮ.
ಹೇಮ, ಕ್ಷೇಮವೇ?
ಹೇಮ.
ಓಟ್ ಹಾಕಿದ್ರ?
ಹಾಕದ್ವಿ.
ಯಾರು ಗೆಲ್ಬೋದು?
ಯಾವ್ದಾದ್ರು ಸರಿ.
ಯಾವ್ದೋ ಒಂದ್ ಸಾರ್ ಅಂದ್ರೆ ಯಾರು ಗೆಲ್ಬೋದು ಕೇಳಿದೆ, ನೀವು ಯಾರಿಗೆ ಓಟ್ ಹಾಕಿದ್ರೆ ಕೇಳಲಿಲ್ಲ ನಾನು.
ಯಾವ್ದಾದ್ರು ಗೆಲ್ಲಿ.
ಯಾವ್ದಾದ್ರು ಗೆಲ್ಲಿ. ಒಟ್ಟು ಯಾವ ಊರು ಅಂದ್ರೆ?
ಹೊಳೆನರಸೀಪುರನೇ.
ಹೊಳೆನರಸೀಪುರ. ಗೆಲ್ಬೋದಾ? ಯಾರು ಗೆಲ್ಬೋದು? ಶ್ರೇಯಸ್ ಗೆಲ್ಬೋದಾ, ರೇವಣ್ಣ ಗೆಲ್ಬೋದಾ? ಬಿಟ್ಬಿಡೋಣ, ನಿನ್ ಕೈ ಮುಗಿತೀನಿ ತಮ್ಮ ಅಂದ್ಬಿಟ್ಟು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.